Welcome to MGC Rakesh YouTube. Hi, ನಮಸ್ಕಾರ. ಮತ್ತೆ ಹೇಗಿದ್ರಿ? ನಾವೀಗ ಉಡುಪಿ karavali bypass ಅಲ್ಲಿ ಇತ್ಕಾಣೆ. ಅಲ್ಲಿಂದ ಈಗ ಉಡುಪಿ ಉತ್ಸವಕ್ಕೆ ಹೋಗಿತ್ತೆ. ಈ ಉಡುಪಿ ಉತ್ಸವ ಇತ್ತಲ್ಲ, karavali bypass hotle sharada international ಇತ್ತಲ್ಲ, ಅಲ್ಲಿ ಹಿಂದ್ಗಡೆ ಆಗುವಂಥದ್ದು. ಮತ್ತು ಈ ಉಡುಪಿ ಉತ್ಸವ ಇತ್ತಲ್ಲ, ಡಿಸೆಂಬರ್ 13ರಿಂದ ಜನವರಿ 24ರವರೆಗೆ ಇತ್ತೆ. ಇದು ಡಿಸೆಂಬರ್ 13 ಅಂದರೆ 2025 ಡಿಸೆಂಬರ್ 13ರಿಂದ 2026 ಜನವರಿ 24ರವರೆಗೆ ಇತ್ಕಣೆ. ಮತ್ತು ಈಗ ಮೊನ್ನೆ ಶುರುವಾದಷ್ಟೇ, ಈಗ ಒಂದು 2 ದಿವಸ ಆಯ್ತು ಶುರು ಅಷ್ಟೇ, ಜಾಸ್ತಿ ದಿವಸ ಇಲ್ಲ. ಕಾರಣ ಇದೇ ಟಿಕೆಟ್ ಕೌಂಟ್ರ್. ಟಿಕೆಟ್ ಅಂತ ಹೇಳಿದ್ರೆ 100 ರೂಪಾಯಿ ಟಿಕೆಟ್ ಚಾರ್ಜ್. ಮತ್ತು ಪಾರ್ಕಿಂಗ್ ಚಾರ್ಜ್ ಎಲ್ಲ ಎಕ್ಸ್ಟ್ರಾ ಇತ್ತು. ಈ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆಲ್ಲ ಫುಲ್ ಚಾರ್ಜ್ ಇತ್ತು ಮಾತ್ರ. ಬನ್ನಿ ಹಂಗಾರೆ 2025-26ರ ಉಡುಪಿ ಉತ್ಸವದ ವಿಶೇಷ ಅಂತ ಇತ್ಕಮ್ಮ ಮತ್ತೆ. ಕಾರಣ ಇದೆಲ್ಲ ಒಳಗೆ ಎಂಟ್ರಿ ಇದೆ. ಈಗ ಇವತ್ತಿಗೆ ಜನ ಕಮ್ಮಿ ಇದ್ರು, ಅಂದರೆ ಶುರು ಆದಷ್ಟಲ್ಲಿ ಒಂದು 2 ದಿವಸ ಆಯ್ತು ಅಷ್ಟೇ. ಮತ್ತು ಜಾಸ್ತಿ ಜನ ಇಲ್ಲ. ಇವತ್ತು ಸಂಡೇ, ಇವತ್ತೀಗ ಸ್ವಲ್ಪ ಜನ ಕಮ್ಮಿ ಇದ್ರು ಮಾತ್ರ. ಕಣಿ ಒಳಗೆಲ್ಲ ಎಂತೆಲ್ಲ ಇತ್ಕಾಮ ಹಂಗಾರೆ ಈಗ. ಕಣಿ welcome to Europe city ಅಂಬ್ರು, ಯುರೋಪಿಯನ್ ಸಿಟಿಯಲ್ಲಿ ಎಂತ ಇತ್ಕಾಮ ಬನ್ನಿ ಫಸ್ಟಿಗೆ ನಾವೀಗ. ಕಣಿ ಜನ ಅಷ್ಟೇನು ಹೇಳುವಂಥದ್ದು ಯಾರು ಇಲ್ಲ ಇವತ್ತು, ತುಂಬ ಜನ ಕಮ್ಮಿ ಇದ್ರು. ಮತ್ತು 100 ರೂಪಾಯಿ ಟಿಕೆಟ್ ಚಾರ್ಜ್ ಇತ್ತು ಮಾತ್ರ. ಈ 5 ವರ್ಷ ಮೇಲ್ಪಟ್ಟ ಮಕ್ಕಳು ಎಲ್ಲರಿಗೂ ಚಾರ್ಜ್ ಇತ್ತು ಮಾತ್ರ. ಮತ್ತು ಈ ವಿಡಿಯೋ ಇತ್ತಲ್ಲ ಲಾಸ್ಟಲ್ಲಿ ಕಾಣಿ ಮಾತ್ರಕ್ಕ. ಮತ್ತು ಇವತ್ತಿನ ಈ ವಿಡಿಯೋ ವಿಶೇಷ ಅಂತ ಹೇಳಿದ್ರೆ, ಇದು ಮತ್ಸ್ಯ ಕನ್ಯರಿದ್ರಂಬ್ರು ಮತ್ತು ಪ್ರಸಿದ್ಧ Niagara Falls ಇರ್ತಾರೆ, ಅದನ್ನು ಸಹ ಇವತ್ತಿನ ವಿಡಿಯೋ ಕಾಣ್ಲಕ್ಕ ನೀವು. ಕಾರಣ ಇದೆಲ್ಲ European city ಅಂಬ್ರು. ಬನ್ನಿ European city ಒಳಗೆ ಎಂತ ವಿಶೇಷ ಇತ್ಕಾಮ ಮತ್ತೆ. ಕಾರಣ ಎಲ್ಲ ಫೋಟೋ ಶೂಟ್ ಎಲ್ಲ ಮಾಡ್ತಿದ್ರು, ಸುಮಾರು ಜನ ಮಕ್ಕಳೆಲ್ಲ ಇದ್ರು. ಮತ್ತು ಜನ ಅಷ್ಟೇನು ಹೇಳುವಂಥದ್ದಿಲ್ಲ, ಸ್ವಲ್ಪ ಕಮ್ಮಿ ಇದ್ರು ಮಾತ್ರ ಇವತ್ತು. ಈ ಸ್ಟಾರ್ಟಿಂಗ್ ಆದಷ್ಟೆಲ್ಲ ಇನ್ನು ತುಂಬ ದಿವಸ ಇತ್ತಲ್ಲ. ಮತ್ತು ಒಳಗೆಲ್ಲ ಸೆಟ್ ಎಲ್ಲ ಮಾಡಿ ಒಳ್ಳೆ ಮಾಡಿರು ಮಾತ್ರ, ಬೇರೆ ಬೇರೆ ಸೆಟ್ಟಿಂಗ್ಸ್ ಎಲ್ಲ ಇತ್ತು ಕಾಣಿ. ಇದೆಲ್ಲ European city ಸೆಟ್ಟಿಂಗ್ಸ್ ಅಂಬ್ರು. ಒಳ್ಳೆ ಫಿಲ್ಮ್ ಟೈಪ್ ಇತ್ತು ಕಾಣಿ, ಎಲ್ಲ ಫಿಲ್ಮೆಲ್ಲ ಸೆಟ್ ಮಾಡ್ತಾರಲ್ಲ ಆ ಟೈಪ್ ಸೆಟ್ ಮಾಡಿರ್ ಕಾಣಿ. ಎಲ್ಲದು ಬೇರೆ ಬೇರೆ ರೀತಿಯ ಸೆಟ್ಟಿಂಗ್ಸ್ ಎಲ್ಲ ಇತ್ತು ಮಾತ್ರ. ಕಣಿ ಎಲ್ಲ ಫೋಟೋ ಶೂಟಿಂಗ್ ಮತ್ತು ಫೋಟೋ ಎಲ್ಲ ತಗೊಂತಿದ್ರು ಮತ್ತು ತುಂಬ ಜನ. ಬನ್ನಿ ನಾವು ಇದರಿಂದ ನೆಕ್ಸ್ಟ್ ಮುಂದೆ ಹೋಪ, ಈಗ ಮುಂದೆ ಯಾವ ರೀತಿ ಇತ್ಕೊಂಬ. ಮತ್ತು ಈ ವಿಡಿಯೋ ಆದಷ್ಟೆಲ್ಲ ಶೇರ್ ಮಾಡಿ ಅಕ್ಕ.
ನಾವೀಗ ಇತ್ತಲ್ಲ ಮತ್ಸ್ಯಕನ್ಯರವ್ರನ್ನೆಲ್ಲ ಕಂಡೆ ಆಯ್ತು. ಈಗ ಹೇಳುವಂಥದ್ದು ಎಂತ ಇಲ್ಲ ಮಾತ್ರ. ಇಲ್ಲಿ ಕಾಣಿ, ಇದೆಲ್ಲ ಬೇರೆ ಬೇರೆ ರೀತಿ ಸಾರಗಳು ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಸೇಲ್ಸಿಗೆ ಬಂದಿತ್ತು ಕಾಣಿ. ಈ ಮಾಲೆ ಮತ್ತು ಬೇರೆ ಬೇರೆ ರೀತಿ ಕಾಣಿ, ಎಲ್ಲ ರೀತಿ ಡಿಸೈನ್ ವಸ್ತುಗಳಿತ್ತು ಕಾಣಿ, ಬೇರೆ ಬೇರೆ ರೀತಿ ಎಲ್ಲ. ತುಂಬ ಜನ ತಗೊಂತಿದ್ರು. ಸ್ವಲ್ಪ ರೇಟೆಲ್ಲ ಕಾಸ್ಟ್ಲಿ ಇತ್ತು ಮಾತ್ರ, ಕಮ್ಮಿ ಇಲ್ಲ ಯಾವುದು. ಸ್ಟಾರ್ಟಿಂಗ್ ಪ್ರೈಸೇ 350, 400, 500 ರೂಪಾಯಿ ಅಂತ ಹೇಳ್ತಿದ್ರು ಕಾಣಿ. ಇಲ್ಲಿಂದ ಮೈಸೂರು ಕಾಂಡಿಮೆಂಟ್ಸ್ ಅಂಬ್ರಿದೆ ಕಾಣಿ, ಎಲ್ಲ ರೀತಿಯ ಐಟಮ್ಸ್ ಇತ್ತು ಕಾಣಿ. ಇಲ್ಲ ಸ್ಪೆಷಲ್ ಮೈಸೂರು ಕಾಂಡಿಮೆಂಟ್ಸ್ ಅಂಬ್ರಿದೆ ಕಾಣಿ. ಚಿಪ್ಸ್ ಮತ್ತು ಬೇರೆ ಬೇರೆ ರೀತಿ ಧಾನ್ಯಗಳು ಕಾಣಿ, ಎಲ್ಲ ರೀತಿ ಐಟಮ್ಸ್ ಇತ್ತು ಮಾತ್ರ. ಇಲ್ಲೂ ಹಾಗೆ ಜನ ತುಂಬ ಕಮ್ಮಿ ಇದ್ರಿ, ಹೇಳುವಷ್ಟು ಜನ ಇಲ್ಲ ಮಾತ್ರ ಇವತ್ತು ಕಾಣಿ. ಎಲ್ಲ ಖಾಲಿ ಇತ್ತು ಕಾಣಿ ಇವತ್ತಿಗೆ. ಅಂದರೆ 2 ದಿವಸ ಅದಷ್ಟೇ ಅಲ್ಲದೆ ಸ್ಟಾರ್ಟಿಂಗ್ ಆಗಿ, ಈಗ ನಿನ್ನೆ ಶುರು ಅದು, ಇವತ್ತಿಗೆ ಒಂದು 2 ದಿವಸ ಇದೆ ಅಷ್ಟೇ ಇವತ್ತು ಕಾಣಿ. ಇಲ್ಲಿ ನೆಕ್ಸ್ಟ್ ಕಾಣಿ, ಇಲ್ಲಿಗೆ ಮಕ್ಕಳ ಆಟ ಸಾಮಾನು ಕಾಣಿ, ಮತ್ತು ಕೀ ಪಂಚು ಎಲ್ಲ ರೀತಿ ಮಕ್ಕಳಿಗೆ ಬೇಕಂತ ಎಲ್ಲ ಇತ್ತು ಕಾಣಿ. ಈ 100 ರೂಪಾಯಿ ಮತ್ತು 50 ರೂಪಾಯಿ ಬೇರೆ ಬೇರೆ ರೀತಿ ದರ ಎಲ್ಲ ಇತ್ತು ಮಾತ್ರ, ಒಂದೇ ರೀತಿ ಪ್ರೈಸ್ ಇಲ್ಲ, ಬೇರೆ ಬೇರೆ ರೀತಿ ಇತ್ತು ಮಾತ್ರ. ಐಟಮ್ಸ್ ಮಾತ್ರ ಮಸ್ತ್ ಇತ್ತು ಮಾತ್ರ ಇಲ್ಲಿಗ ಕಾಣಿ. ಎಷ್ಟು ವೆರೈಟಿ ಇತ್ತು ಕಾಣಿ ಕೀ ಪಂಚೆಲ್ಲ, ಬೇರೆ ಬೇರೆ ರೀತಿ ಕೀ ಪಂಚ್ ಮತ್ತು ಮಕ್ಕಳಿಗೆ ಬೇಕಾಗುವಂಥ ವಸ್ತುಗಳೆಲ್ಲ ಇದ್ದು ಮಾತ್ರ ಇಲ್ಲ. ಮತ್ತು ರೇಟೆಲ್ಲ ಸ್ವಲ್ಪ ಜಾಸ್ತಿ ಇತ್ತು, ಯಾವುದು ಕಮ್ಮಿ ಇಲ್ಲ ಇದ್ರೊಳಗೆಲ್ಲ. ನಾವು ಕೇಂತ ಅವ್ರ ಹತ್ರ, ನೀವು ಯಾಕೆ ಸುಮಾರು ಅಥವಾ ರೇಟ್ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಇಲ್ಲಿ ಬಾಡಿಗೆಲ್ಲ ತುಂಬ ಕಾಸ್ಟ್ಲಿ ಇತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಅಂತ ಹೇಳ್ರಿ ಅವರು ಕಾಣಿ. ಇಲ್ಲಿಂದ ನೆಕ್ಸ್ಟ್ ಇತ್ತಲ್ಲ ಇದೆಲ್ಲ ಈ ಮನೆಗೆ ಬೇಕಪ್ಪ ಅಂತ ವಸ್ತುಗಳು ಕಾಣಿ, ಎಲ್ಲ ರೀತಿ ವಸ್ತುಗಳಿದೆ ಕಾಣಿ. 20 ರೂಪಾಯಿ ಅಂಬ್ರೆ. ನೆಕ್ಸ್ಟ್ ಇದೆಲ್ಲ 30 ರೂಪಾಯಿ ಕಾಣಿ. ಇಲ್ಲಿ ಮುಂದೆ ಹೋಗ್ತಿದ್ರೆ ಮತ್ತೆ 40 ರೂಪಾಯಿ ಸಿಗುತ್ತೆ ಕಾಣಿ. ಇದೆಲ್ಲ 40 ರೂಪಾಯಿ ಐಟಮ್ಸ್ ಕಾಣಿ, ಇದೆಲ್ಲ 40 ರೂಪಾಯಿ ಐಟಮ್ಸ್ ಇದೆಲ್ಲ. ಇಲ್ಲಿ ನೆಕ್ಸ್ಟ್ ಇದೆಲ್ಲ 50 ರೂಪಾಯಿ ಕಾಣಿ, ಇದೆಲ್ಲ 50 ರೂಪಾಯಿ ಅಂಬ್ರಿ ಇದು ಕಾಣಿ. ಬ್ರಷ್ ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಇತ್ತು ಕಾಣಿ, ಫುಲ್ ಇತ್ತು ಮಾತ್ರ. ಈ ಸಣ್ಣ ಸಣ್ಣ ಸ್ಟೀಲ್ ಪಾತ್ರೆಗಳ ಎಲ್ಲ ಇದ್ದು ಕಾಣಿ. 20, 30, 40, 50 ರೂಪಾಯಿ ಅಂಬ್ರಿ ಕಾಣಿ. ಮತ್ತು ಇದೆಲ್ಲ 70 ರೂಪಾಯಿ, 70 ರುಪೀಸ್ ಅಂದಿತ್ತು ಕಾಣಿ, 70 ರೂಪಾಯಿ ಅಂಬ್ರಿ ಕಾಣಿ. ನೆಕ್ಸ್ಟ್ ನಾವು ಮುಂದೆ ಹೋಪ ಈಗ ಕಾಣಿ. ಲೇಡೀಸ್ ಬೇಕಪ್ಪ ಮತ್ತು ಕ್ಲಿಪ್ ಮತ್ತು ಬೇರೆ ಬೇರೆ ಇದು ಹೇರ್ ಬ್ಯಾಂಡ್ ಇತ್ತಲ್ಲ ಅದೆಲ್ಲ ಇತ್ತು ಕಾಣಿ. ಬರೀ 10 ರೂಪಾಯಿ ಅಂಬ್ರಿ ಕಾಣಿ ಇದು. ಮತ್ತು ಈ ಸ್ಟಿಕ್ಕರ್ ಎಲ್ಲ ಇತ್ತು ಕಾಣಿ, ಬರೀ 10 ರೂಪಾಯಿ. ಇದೆಲ್ಲ 10 ರೂಪಾಯಿ ಐಟಮ್ಸ್ ಇದೆ ಕಾಣಿ. ಇದೆಲ್ಲ ಬರೋ 10 ರೂಪಾಯಿ, ಬರೀ 10 ರೂಪಾಯಿ. ಈ ಸ್ಟಿಕ್ಕರ್ಸ್ ಮತ್ತು ಬೇರೆ ಬೇರೆ ರೀತಿ ಈ ಲೇಡೀಸ್ ಬೇಕಪ್ಪ ಒಂದು ವಸ್ತುಗಳು ಪೂರ ಇದ್ದು ತುಂಬ ತಗೊಂತಿದ್ರು ಮಾತ್ರ. ಬರೀ 10 ರೂಪಾಯಿ ಐಟಮ್ಸ್ ಇದೆ ಕಡೆ. ಇದು ನೆಕ್ಸ್ಟ್ ಇದೆಲ್ಲ 20 ರೂಪಾಯಿ. ಇಲ್ಲಿ ಕಾಣಿಸುತ್ತಲ್ಲ, ಇದೆಲ್ಲ 20 ರೂಪಾಯಿ. ಈ ತಲೆ ಹಾಕುವಂಥದ್ದು ಕಣಿ, ಇದೆಲ್ಲ 20 ರೂಪಾಯಿ ಅಂಬ್ರಿ ಇದು ಕಣಿ. ಎಲ್ಲ ರೀತಿಯ ಐಟಮ್ಸ್ ಇತ್ತು ಕಣಿ, ಬರೀ 20 ರೂಪಾಯಿ. ಫುಲ್ ಹೋಲ್ಸೇಲ್ ಐಟಮ್ಸ್ ಕಣಿ, ಬರೀ 20 ರೂಪಾಯಿ ಕಣಿ, ಬರೀ 20 ರೂಪಾಯಿ ಅಂಬ್ರು. ಈ ಕ್ಲಿಪ್ಪು ಮತ್ತು ಬಳೆ ಎಲ್ಲ ಇತ್ತಪ್ಪ, ಫುಲ್ ಐಟಮ್ಸ್ ಇತ್ತು ಕಣಿ. ಎಲ್ಲ ತಗೊಂತಿದ್ರು, ಭಾರಿ ರೇಟ್ ಕಮ್ಮಿ ಇತ್ತಲ್ಲಿ, 10 20 ಅಲ್ಲ ಕಣಿ. ಬೊಂಬೆ ಫ್ಯಾಷನ್ ಜ್ಯುವೆಲರಿ ಅಂಬ್ರು ಕಣಿ. ಈ ಜ್ಯುವೆಲರಿ ಪ್ರಾಡಕ್ಟ್ ಎಲ್ಲ ಇತ್ತು ಕಣಿ. ಎಲ್ಲ ಎಲ್ದಿದ್ದ ವಸ್ತು ಎಲ್ಲ ಕಣಿ, ಎಲ್ಲ ಇತ್ತು. ಈ ತಲೆ ಹಾಕುವಂಥದ್ದು, ಕಿವಿ ಹಾಕುವಂಥದ್ದು, ಕೈ ಬಳೆ ಕಣಿ. ಇದೆಲ್ಲ 50 ರುಪೀಸ್, 50 ರೂಪಾಯಿ ಅಂಬ್ರಿ ಇದೆಲ್ಲ ಕಣಿ. 50 ರೂಪಾಯಿ ಐಟಮ್ಸ್ ಕಣಿ, ಮಸ್ತ್ ಇತ್ತು ಮಾತ್ರ. ಈ 10, 20 ಮತ್ತು 50 ಕಣಿ ಜ್ಯುವೆಲರಿ ಪ್ರಾಡಕ್ಟ್ ಕಣಿ, ಎಲ್ಲ ಐಟಮ್ಸ್ ಇತ್ತು ಕಣಿ, ಫುಲ್ ಇತ್ತು. ಇಲ್ಲಿ ಸ್ವಲ್ಪ ಜನ ಇದ್ರು ಮಾರ್ರೆ. ಇಲ್ಲಿ 10, 20, 30, 50 ರೂಪಾಯಿ ಅಲ್ಲ, ಸ್ವಲ್ಪ ರೇಟಲ್ಲಿ ಕಮ್ಮಿ ಇತ್ತಲ್ಲ, ಅದಕ್ಕೋಸ್ಕರ ಪರ್ಚೇಸ್ ಮಾಡ್ತಿದ್ರು ಕಣಿ. ಕಣಿ ಇದೆಲ್ಲ 30 ರೂಪಾಯಿ ಅಂಬ್ರಿ. ಇದೆಲ್ಲ 30 ರುಪೀಸ್ ಅಂತ ಬೋರ್ಡ್ ಇತ್ತು ಕಣಿ. ಎಲ್ಲ 30 ರೂಪಾಯಿ ಐಟಮ್ಸ್ ಇದೆಲ್ಲ ಕಣಿ. ನೆಕ್ಸ್ಟ್ ಇಲ್ಲಿಂದ 40 ರೂಪಾಯಿ ಇದೆ, 40 ರುಪೀಸ್ ಕಣಿ, 40 ರೂಪಾಯಿ ಇದೆ. ಕಿವಿ ಹಾಕುವ ಐಟಮ್ಸ್ ಕಣಿ, ಎಲ್ಲ ರೀತಿ ಡಿಸೈನ್ ಕಣಿ, ಯಾವ್ಯಾವ ರೀತಿ ಬೇಕಾದ್ರೆ ಕಣಿ ಕಿವಿ ಹಾಕುವಂಥದ್ದು. ಮತ್ತು 50 ರೂಪಾಯಿ ಕಣಿ, ಇದೆಲ್ಲ 50 ರೂಪಾಯಿ ಕಣಿ, 50 ರೂಪಾಯಿ ಕಣಿ. ಎಲ್ಲೂ ಹಾಗೆ ತುಂಬ ಐಟಮ್ಸ್ ಇತ್ತು 50 ರೂಪಾಯಿ ಇದೆ ಕಣಿ. ಎಲ್ಲಿ ಕಾಣಿ ಎಲ್ಲ ರೀತಿ ಕಿವಿ ಹಾಕೊಂದು ಮತ್ತು ಸರ ಬೇರೆ ಬೇರೆ ರೀತಿ ಡಿಸೈನ್ ಸರ ಎಲ್ಲ ಇತ್ತು ಕಣಿ ಎಲ್ಲ ಕಣಿ. ಇದೆಲ್ಲ ಮರದ ಐಟಮ್ಸ್ ಇದೆಲ್ಲ. ಈ ಸಣ್ಣ ಪುಟ್ಟ ಬೊಂಬೆಗಳೆಲ್ಲ ಇದಕ್ಕೆ ಮರದ್ದೆಲ್ಲ ಒಳ್ಳೆ ಡಿಸೈನ್ ಬೊಂಬೆಗಳು ಎಲ್ಲ ಇದೆ ಕಣಿ. ಇಲ್ಲೂ ಹಾಗೆ ಕಣಿ, ಬೇರೆ ಬೇರೆ ರೀತಿ ಡಿಸೈನ್ ವಸ್ತುಗಳಿತ್ತು ಕಣಿ ಎಲ್ಲ. ಈ ಮರದಿಂದ ಐಟಮ್ಸ್ ಮಾಡಿತ್ತಲ್ಲ, ಅದೆಲ್ಲ ಇತ್ತು ಫುಲ್. ಇದು ಮತ್ತು ರೇಟ್ ಎಷ್ಟು ಕೇಳಲಿಲ್ಲ ನಾವು ಮಾತ್ರ ಇದು ಕಣಿ. ಎಲ್ಲ ರೀತಿ ಇತ್ತು ಕಣಿ ಎಲ್ಲ. ಇಲ್ಲೂ ಹಾಗೆ ಕಣಿ, ಫುಲ್ ಇತ್ತು ಕಣಿ ಐಟಮ್ಸ್. ಬರೀ 20 ರೂಪಾಯಿ ಅಂದ್ರೆ ಆಟಿಕೆಗಳನ್ನು ಇತ್ತು ಕಣಿ. kids toys ಅಂದ್ರೆ ಈ ಮಕ್ಕಳಿಗೆ ಬೇಕಪ್ಪ ಅಂತ. ಮತ್ತು ಸ್ವೀಟ್ಸ್ ಸಣ್ಣ ಸಣ್ಣದಿತ್ತಲ್ಲ, ಇದು 20 ರೂಪಾಯಿ ಕಣಿ. ಮಸಾಲ ಸ್ವೀಟ್ಸ್ ಮತ್ತು ಬೇರೆ ಬೇರೆ ರೀತಿಯ ಐಟಮ್ಸ್ ಎಲ್ಲ ಮಸ್ತಿದ್ದು, ಬರೀ 20 ರೂಪಾಯಿ ಇದೆಲ್ಲ. ಈ ಮಕ್ಕಳೆಲ್ಲ ಭಾರಿ ಖುಷಿ ಆಯ್ತು ಮಾತ್ರ. ಕೆಲವರು ಹೇಳ್ತಿದ್ದಲ್ಲ ತಿಂಬಕಾಗ ಅಂತ ಹೇಳ್ತಾರೆ ಕೆಲವರು, ಆದ್ರೂ ಮಕ್ಕಳು ಕೇಳ್ಕಲ್ಲ ಕಣಿ. ಇಲ್ಲಿ ನೆಕ್ಸ್ಟ್ ಸ್ಪೆಷಲ್ ಉಪ್ಪಿನಕಾಯಿ ಅಂದ್ರು ಕಣಿ. ಎಲ್ಲ ರೀತಿ ಉಪ್ಪಿನಕಾಯಿ ಇತ್ತು ಕಣಿ, ಬೇರೆ ಬೇರೆ ರೀತಿ ಉಪ್ಪಿನಕಾಯಿ ಇತ್ತು. ಇದೆಲ್ಲ ಹಲ್ವಾ, ಈ ಹಲ್ವಾ ಮತ್ತು ಬೇರೆ ಬೇರೆ ರೀತಿ ಮಸಾಲ ಪೌಡರ್ಗಳೆಲ್ಲ ಕಣಿ. ಬರೀ 3 ಪ್ಯಾಕೆಟ್ಗೆ 100 ರೂಪಾಯಿ ಅಂಬ್ರೆ ಕಣಿ. ಇಲ್ಲಿ ಕಣಿ ಆಟ ಸಾಮಾನು ಕಣಿ, ಮಸ್ತ್ ಇತ್ತು ಕಣಿ. 150 ರುಪೀಸ್, 150 ರೂಪಾಯಿ ಆಟ ಸಾಮಾನು ಇದೆ ಮಕ್ಕಳದೆಲ್ಲ ಕಣಿ. 100 ರುಪೀಸ್ ಮತ್ತು 150 ರೂಪಾಯಿ ಎರಡೂ ಇತ್ತು ಕಣಿ. ಹೋಲ್ಸೇಲ್ ರೇಟ್ ಅಂಬ್ರೆ 150 ರೂಪಾಯಿ. ಇದೆಲ್ಲ ಬ್ಯಾಗ್ಸ್, ಲೇಡೀಸ್ ಬ್ಯಾಗ್ಸ್ ಕಣಿ. ಫುಲ್ ಬ್ಯಾಗಲ್ಲಿ ಸೇಲಿ ಬಂದಿತ್ತು ಮಾತ್ರ. ಮಾತ್ರ ಒಳಗೆಲ್ಲ ಇತ್ತು ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿ ಇತ್ತು, 2 ವರ್ಷ ಕಮ್ಮಿ ಅಂತ ಇಲ್ಲ ಮಾತ್ರ.
ಕಾಣಿ. ಅಲ್ಲಿ ನೆಕ್ಸ್ಟ್ ಬಿಟ್ಟರೆ ವಾಚ್ ಮತ್ತು ಗ್ಲಾಸ್ ಎಲ್ಲ ಇತ್ತು ಕಾಣಿ. ಇದೆಲ್ಲ ಮಕ್ಕಳಿಗೆ ಕಲರ್ಫುಲ್ ಚಾಕ್ಲೇಟ್ ಕಾಣಿ. ಇದೆಲ್ಲ ಕಲರ್ಫುಲ್ ಚಾಕ್ಲೇಟ್ ಕಾಣಿ. ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳೆಲ್ಲ ಮಸ್ತ್ ಬಂದಿದ್ದು ಕಾಣಿ ಸೇಲ್ಸಿ ಮಾತ್ರ ಕಾಣಿ. ಇಲ್ಲೂ ಹಾಗೆ ಕಾಣಿ, ಬೇರೆ ಬೇರೆ ಡಿಸೈನ್ ವಸ್ತುಗಳು ಬಂದಿತ್ತು ಕಾಣಿ. ಇದೆಲ್ಲ ಸಣ್ಣ ಸಣ್ಣ ಪುಟ್ಟ ಡಿಸೈನ್ ಗಾಜಿನ ಪಾತ್ರೆಗಳು ಕಾಣಿ. ಇದು ಸ್ವಲ್ಪ ರೇಟ್ ಕಾಸ್ಟ್ಲಿ ಇತ್ತು ಅಂಬ್ರಿ. ಇಲ್ಲಿ ಸ್ವಲ್ಪ ಏನ್ರಪ್ಪ ಎರಡು ಮೂರು ಜನ ಕಡೆ ರೇಟ್ ಕಾಸ್ಟ್ಲಿ ಇತ್ತಂದ್ರೆ ವಾಪಸ್ ಹೋದ್ರು ಅವರು, ತಗೊಳ್ಳಿಲ್ಲ ಅವರು ಕಾಣಿ. ಇಲ್ಲಿ ನೆಕ್ಸ್ಟ್ ಇತ್ತಲ್ಲ, ಇದೆಲ್ಲ ಎಕ್ಸಿಬಿಷನ್ಸ್ ಮತ್ತು ಜಾಯಿಂಟ್ ವೀಲ್ಸ್ ಎಲ್ಲ ಬರ್ತಲ್ಲ, ಮಕ್ಕಳು ಆಡೋದೆಲ್ಲ ಇತ್ತು ಇಲ್ಲ ಕಾಣಿ. ಇಲ್ಲಿ ನೆಕ್ಸ್ಟ್ ಇದೀಗ ಮನೋರಂಜನಾ ಆಟಿಕೆಗಳು ಅಂಬ್ರೆ ಕಾಣಿ. ಇದು ಪ್ರಸಿದ್ಧ Niagara Falls ಕಾಣಿ. ಇದನ್ನು ಕಾಣ್ತಿದ್ರು ತುಂಬ ಜನ, ಆದರೆ ಎರಡು ವರ್ಷದಿಂದ ಜನ ಇಲ್ಲಿ ಇವತ್ತು ಕಾಣಿ. ಇದು Niagara Falls ಕಾಣಿದೆ, ಮೇಲೆ ನೀರೆಲ್ಲ ಬೀಳ್ತಿತ್ತು ಕಾಣಿ ಅಲ್ಲಿ ಕಾಣಿ. ಇಲ್ಲಿ ನೆಕ್ಸ್ಟ್ ಇತ್ತ ಮನೋರಂಜನಾ ಆಟಗಳು ಕಾಣಿ. ಸ್ಕೇರಿ ಹೌಸ್ ಅಂಬ್ರೆ, ಭಯಾನಕ ಹೌಸ್ ಅಂಬ್ರೆ ಕಾಣಿದೆ. ನೆಕ್ಸ್ಟ್ ಇದೆಲ್ಲ ಮಕ್ಕಳೇ ಆಟ ಆಡುವಂಥದ್ದು ಕಾಣಿ. ಇಲ್ಲೂ ಹಾಗೆ ಕಣಿ, ಕರೆಂಟ್ ತೊಟ್ಲು ಮತ್ತು ಬೇರೆ ಬೇರೆ ರೀತಿ ಆಟ ಆಡುವ ಐಟಮ್ಸ್ ಎಲ್ಲ ಮಸ್ತ್ ಬಂದಿತ್ತು ಮಾತ್ರ. ಆದರೆ ಜನ ಮಾತ್ರ ಯಾರು ಇಲ್ಲಿ 7 ವರ್ಷ ಅಂತ ಎಂಥದ್ದು ಇಲ್ಲ ಮಾತ್ರ. 100 ರೂಪಾಯಿ ಐಟಮ್ಸಿಗೆ ಈ ನಾವು ಕೊಡುವಂಥ 100 ರೂಪಾಯಿ ಇತ್ತಲ್ಲ, 7 ವರ್ಷ ಎಂತ ಇಲ್ಲ. ಒಂದು ಸಲ ಕಾಣಲಿಕ್ಕೆ ಬಿಟ್ಟರೆ ಮತ್ತೆ ನಮ್ಮ ಅಭಿಪ್ರಾಯ ಪ್ರಕಾರ 7 ವರ್ಷ ಎಂಥದ್ದು ಇಲ್ಲ. ನಾವು ಏನೋ ದೊಡ್ಡ ಉತ್ಸವ ಅಂತ ಹೇಳಿ ಹೋದ್ದು, ಆದರೆ ಈ ಉಡುಪಿ ಉತ್ಸವದ ಏನೂ ಇಲ್ಲ ಅಂತಂದು ಸುಮ್ಮನೆ 100 ರೂಪಾಯಿ ವೇಸ್ಟ್ ಅಂತ ಹೇಳಕ್ಕಷ್ಟೇ. ಅದಕ್ಕಿಂತ ನಮ್ಮ ಮನೆ ಬ್ರಹ್ಮಾವರ ಉತ್ಸವ ಆಯ್ತಲ್ಲ, ಫ್ರೀ ಚಾರ್ಜ್ ಇತ್ತು, ಏನು ದುಡ್ಡಿರಲಿಲ್ಲ ಕಣೆ, ಅದೇ ಅಡ್ಡಿಲ್ಲ ಎಷ್ಟಕ್ಕೂ. ಮತ್ತು ಇದು 100 ರೂಪಾಯಿ ಕೊಟ್ಟರು ಏನು ಪ್ರಯೋಜನ ಇಲ್ಲ ಮಾತ್ರ. ಸುಮ್ಮನೆ ಒಂದು ರೌಂಡು ಕಣ್ಕೊ ಬರ್ಲಿಕ್ಕೆ ಬಿಟ್ಟರೆ 2 ವರ್ಷ ಎಂಥದ್ದು ಇಲ್ಲ ಮಾತ್ರ. ಜನ ಕಂಡ್ರೆ ಓದ್ಕೊಂಡು ಜನನೂ ಯಾರೂ ಇಲ್ಲ. ಅಂದರೆ 2 ದಿವಸ ಆದಷ್ಟೇ ಅಲ್ಲ ಇವತ್ತು. ಆದರೆ ನಮ್ಮ ಪ್ರಕಾರ ಇದು ಸುಮ್ಮನೆ ವೇಸ್ಟ್ ಆಯ್ತಪ್ಪ. 100 ರೂಪಾಯಿ ಕೊಟ್ಟರು ಏನು ಪ್ರಯೋಜನ ಇಲ್ಲ ಕಣೆ. ಎಲ್ಲ ಖಾಲಿ ಇತ್ತು ಕಣೆ. 2 ದಿವಸ ಆದರೂ ಸಂಡೇ ಅಲ್ಲ ಇವತ್ತು, ಜನ ಬರ್ಕಿತ್ತಲ್ಲ, ಆದರೂ ಬರಲಿಲ್ಲ. ಮತ್ತು ಒಂದು ಸಲ ಬಂದರೆ ಪುನಃ ಯಾರೂ ಬರ್ತಿಲ್ಲ ಬಿಡಿ ಇಲ್ಲಿಗೆ ಕಾಣಿ. ಇದೇ 2025 ಮತ್ತು 26ರ ಉಡುಪಿ ಉತ್ಸವದ ಸ್ಪೆಷಲ್ ಐಟಮ್ಸ್ ಎಲ್ಲ ಕಂಡ್ರಲ್ಲ ಇವತ್ತು. ಇಷ್ಟೇ, ಮತ್ತೆ ಬಿಟ್ಟರೆ ಬೇರೆ ಏನೂ ಇಲ್ಲ ಮಾತ್ರ. ಏನೋ ಹೈಲೈಟ್ಸ್ ಅಂತ ಹೇಳುವಂತೆ ಎಂತ ಇಲ್ಲ. ಒಂದು Niagara Falls ಬಿಟ್ಟರೆ ಮತ್ತೊಂದು ಮತ್ಸ್ಯಕನ್ಯರು ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ಲ. ಮತ್ತೆ ಇವತ್ತಿಗೆ ನಮ್ಮ ಈ ವಿಡಿಯೋ ಮುಕ್ತಾಯ ಮಾಡ್ತಿತ್ತು. ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಮತ್ತು ಎಲ್ಲ ದಯವಿಟ್ಟು ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಕ್ಕ.